ಘಟನೆಗೆ ಸಂಬಂಧಪಟ್ಟಂತೆ ಇಂದು ಮಧುಗಿರಿ ಉಪ ವಿಭಾಗಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
ನಮ್ಮ ತಾಲೂಕಿನ ಮಿಡಿಗೇಶಿ ಹೋಬಳಿ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ವಾಟರ್ ಕಂಟಾಮಿನೇಷನಿಂದ ಮತ್ತು ಅದರ ಮೇವು ಉಸ್ತುವಾರಿ ನೋಡಿಕೊಳ್ಳೋ ಮೇಲ್ವಿಚಾರಕರ ಬೇಜವಾಬ್ದಾರಿತನ ಬೇರೆ ಏನೋ ಕಾರಣ ಅಲ್ಲಿ ನೀರು ಕಂಟಾಮಿನೇಷನ್ದ ಸಹಜವಾಗಿ ವಾಂತಿ ಮತ್ತು ಭೇದಿ ಆಗಿ ಅನೇಕ ಜನ ಅಲ್ಲಿನ ಸ್ಥಳೀಯ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆ ಮಧುಗಿರಿ ಮತ್ತು ತುಮಕೂರಲ್ಲಿ ಅಡ್ಮಿಟ್ ಆಗಿದ್ದಾರೆ. ಖಾಸಗಿ ಆಸ್ಪತ್ರೆಗಳಲ್ಲೂ ಸಹ ಅಡ್ಮಿಟ್ ಆಗಿದ್ದಾರೆ. ಇವತ್ತು ನಮ್ಮ NDA ಕೇಂದ್ರ ಮಂತ್ರಿಗಳು ಸನ್ಮಾನ್ಯ ವಿ ಸೋಮಣ್ಣ ಅವರು ಸಹ ಇವತ್ತು ಅಲ್ಲಿ ತುಮಕೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ಎಲ್ಲ ವಿಚಾರಿಸಿದ್ದೇವೆ ಮತ್ತು ಜಿಲ್ಲಾಧಿಕಾರಿಗಳಿಂದ ತುರ್ತಾಗಿ ಮಾಹಿತಿಯನ್ನು ಪಡ್ಕೊಳ್ಳುವಂಥ ಪ್ರಯತ್ನವೂ ಮಾಡಿದ್ದಾರೆ. ಅವರು ಅದಾದ ಮೇಲೆ ಯಾವ ಕಾರಣದಿಂದ ಇದಾಯಿತು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಏನು 5 ಜನ 6 ಜನ ಸತ್ತು ಹೋದರು, ಅದರ ಹಿನ್ನೆಲೆಯಲ್ಲಿ ಆ ಕುಟುಂಬಗಳಿಗೆ ಏನು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಸೋಮವಾರದ ಮೇಲೆ ಸಭೆ ಮಾಡಲಿಕ್ಕೇನೋ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಈ ತಾಲೂಕಿನ ಶಾಸಕರು ಮತ್ತು ರಾಜ್ಯದ ಏನು ಈ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಇಲ್ಲಿನ ಸಚಿವರು ಇಬ್ಬರನ್ನು ಮಾತಾಡಿ ಒಂದು ಸಭೆ ಫಿಕ್ಸ್ ಮಾಡಿ ಇದರ ಸಾಧಕ ಬಾಧಕಗಳನ್ನು ಕುರಿತಂತೆ ಇನ್ನು ಮುಂದೆ ಎಲ್ಲೂ ಸಹ ಈ ರೀತಿ ಇದೊಂದು ಎಚ್ಚರಿಕೆ ಗಂಟೆಯಾಗಿ ನೀರಿನ ವ್ಯವಸ್ಥೆಯಲ್ಲಿ ಭಾಳ ಜಾಗರೂಕತೆ ವಹಿಸಬೇಕು ಮತ್ತು ಶುದ್ಧವಾದ ಕುಡಿಯೋ ನೀರು ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅನ್ನುವಂಥ ಹಿನ್ನೆಲೆ ಸಭೆಯನ್ನು ಕರೆದು ಮಾತಾಡಬೇಕು ಅನ್ನೋ ಒಂದು ಈ ಸಂಕಲ್ಪವನ್ನು ಮಾಡಿದ್ದಾರೆ. ಈ ಹಿನ್ನೆಲೆ ಒಳಗಡೆ ನಾನು ಈ ಕ್ಷೇತ್ರದವನಾಗಿ ಮತ್ತು ಈ ಊರಿನವನಾಗಿ ಇದು ಭಾಳ ದೊಡ್ಡ ದುರಂತ. ಇದು ನಾವು ಶುದ್ಧವಾದ ಕುಡಿಯೋ ನೀರನ್ನ ಜನಕ್ಕೆ ಕುಡಿಯೋಕ್ಕೆ ಕೊಡೋಕ್ಕಾಗದೇ ಇರುವಂಥ ಹೀನ ಪರಿಸ್ಥಿತಿ ಇದೆಯಲ್ಲ, ಇದು ಭಾಳ ನೋವು. ನಾವು ಶುದ್ಧವಾದ ನೀರು ಕೊಡದೆ ಸಾವಿಗೆ ಜನ, ನಮ್ಮ ಜನ ಸಾವಪ್ಪುವಂಥ ಸಂದಿಗ್ಧ ಪರಿಸ್ಥಿತಿ ಬರೋದು ಭಾಳ ನೋವಿನ ಸಂಗತಿ. ಆಮೇಲೆ ಎಲ್ಲರೂ ಪಾಪ ಕೂಲಿ ಕಾರ್ಮಿಕರ ಮಕ್ಕಳುಗಳು, ಕೂಲಿ ಮಾಡುವಂಥ ಕುಟುಂಬಗಳು ಆ ಊರಲ್ಲಿರುವಂಥವು. ಆ ಬಂಧುಗಳು ಏನು ಸಾವು ಒಪ್ಪಿದ್ದಾರೆ, ಅವರ ಕುಟುಂಬಕ್ಕೂ ನಾವು ಸಹ ಒಂದು ಸಾಂತ್ವನವನ್ನು ಮತ್ತು ಅವ್ರಿಗೊಂದು ಆತ್ಮಸ್ಥೈರ್ಯವನ್ನು ಕುಟುಂಬದವ್ರಿಗೆ ಹೇಳ್ತೇವೆ. ನಾನು ಸಹ ಈಗ ತುಮಕೂರು ಆಸ್ಪತ್ರೆಯಲ್ಲಿ ಮಾನ್ಯ ಸಚಿವರೊಟ್ಟಿಗೆ ಭೇಟಿ ಮಾಡಿದ್ದೀನಿ ಮತ್ತು ಇಲ್ಲೂ ನಮ್ಮ ತಾಲೂಕಿನ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ಅವರ ಆರೋಗ್ಯವನ್ನು ನೋಡ್ಕೊಂಡ್ಬಂದಿದ್ದೇವೆ. ಬಟ್ ಇವತ್ತು ಒಬ್ಬ ಪೇಷಂಟ್ನ ಅಡ್ಮಿಟ್ ಆಗಿದ್ದಾರೆ ಅಂತ ಕೇಳ್ಪಟ್ಟೆ. ಅಲ್ಲೂ ಸಹ ಸ್ಥಳೀಯವಾಗಿ ತಾತ್ಕಾಲಿಕವಾಗಿ ಶೆಡ್ ನಿರ್ಮಾಣ ಮಾಡಿ ಅಲ್ಲಿ ಚಿಕಿತ್ಸೆ ಕೊಡುವಂಥ ಕ್ರಮವನ್ನು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಏನು ಚಿಲ್ಲೇನಹಳ್ಳಿಯಲ್ಲಿ ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ ಮಾಹಿತಿ. ಆದರೆ ಇಂಥ ಘಟನೆಗಳು ಆಗದೇ ರೀತಿ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸೋದು ಭಾಳ ಮುಖ್ಯವಾದ ಸಂಗತಿ. ಈಗ ಏನಾಗಿದೆ, ಗ್ರಾಮೀಣ ಭಾಗದಲ್ಲಿ ಅದು ವಿಶೇಷವಾಗಿ ಈ ಭಾಗದಲ್ಲಿ ಜಾತ್ರೆಗಳನ್ನು ಮಾಡುವಂಥದ್ದು ಈ ಆಷಾಢ ಮಾಸದಲ್ಲಿ. ಈ ಸಂದರ್ಭದೊಳಗಡೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತನೂ ಸಹ ನೀರಿನ ಶುದ್ಧತೆ ಬಗ್ಗೆ ಮತ್ತೆ ಮತ್ತೆ ಸಭೆಗಳು ಮಾಡುವಂಥದ್ದು, ಅಲ್ಲಿನ PDO ಅವ್ರನ್ನ ಮತ್ತು EO ಅವರ ಒಟ್ಟಿಗೆ ಯಾವ ಹಳ್ಳಿಗಳಲ್ಲಿ ಸಮಸ್ಯೆ ಇದೆ ಅದನ್ನು ಕ್ಲೀನ್ ಮಾಡುವಾಗ ಅಲ್ಲಿ ನೀರು ಹೊರಗಡೆ ಹೋಗೋಕ್ಕೆ ಅವಕಾಶ ಆಗ್ತದೆ. ಕ್ಲೀನ್ ಮಾಡೋ ಅವ್ರು ಏನು ಬ್ಲೀಚಿಂಗ್ ಪೌಡ್ರು ಎಲ್ಲ ಹಾಕ್ತಿರ್ತಾರೆ, ಅವು ಕ್ಲೀನಾಗಿ ಸಂಪೂರ್ಣವಾಗಿ ಕ್ಲೀನ್ ಮಾಡಿದ್ರೆ ಅದು ಹೊರಗಡೆ ಹೋಗಬೇಕು. ನೀರನ್ನ ಫಿಲ್ ಮಾಡಿ ಹೊರಗಡೆ ಕಳಿಸುವಂಥ ವ್ಯವಸ್ಥೆ ಮಾಡಬೇಕು. ಅನೇಕ ಕಡೆ ಅದು ಮಾಡ್ದಂಗೆ ಬ್ಲೀಚಿಂಗ್ ಪೌಡ್ರು ಅರ್ಧ ಬರ್ಧ ಆಗುತ್ತೆ, ಆ ನೀರನ್ನೇ ಕುಡಿಯೋಕೆ ಕೊಡುವಂಥದ್ದು, ಅಥವಾ ತೊಳಿದೇ ಇರುವಂಥದ್ದು ಯಾವುದೋ ಚರಂಡಿ ನೀರು JCB GCBಗೆ ಅರ್ಧ ಹೋಗಿ ಆಗಿರುವಂಥದ್ದು ಇವೆಲ್ಲ ಆಗಿದ್ದು. ಬಟ್ ಇಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಅದಕ್ಕಿಂತ ಶುದ್ಧವಾದ ನೀರು ನ ಅದು ಕ್ಲೀನ್ ಮಾಡಿದ್ದಾರೆ ಜಾತ್ರೆ ಹಿನ್ನೆಲೆ ಒಳಗಡೆ ಅಂತ ನಾನು ಅದು ಪರಿಭಾವಿಸಿದ್ದೇನೆ. ಆ ಹಿನ್ನೆಲೆ ಒಳಗಡೆ ಮೋಸ್ಟ್ಲಿ ಅದು ಕಂಟಾಮಿನೇಷನ್, ಬ್ಲೀಚಿಂಗ್ ಪೌಡ್ರು ಅವೆಲ್ಲ ಮಿಕ್ಸಪ್ ಆಗಿ ಹೋಗಿರ್ಬೋದು ಅನ್ನೋದು ಇದು. ಬಹುಶಃ ಅದು ಸಂಬಂಧಪಟ್ಟ ಡಾಕ್ಟ್ರುಗಳು ಅದು ವೈದ್ಯಕೀಯವಾದ ವರದಿಯನ್ನು ಪಡ್ಕೊಂಡು ಅದನ್ನು ಸರ್ಕಾರದ ಗಮನಕ್ಕೆ ತರೋ ಅಂಥ ಪ್ರಯತ್ನ ಮಾಡ್ತಾರೆ. ವಿಶೇಷವಾಗಿ ನಾವು ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಈ ಭಾಗದ ಸಚಿವರಲ್ಲಿ ಬಡವರ ಸಾವನ್ನಪ್ಪಿರುವಂಥ ಕುಟುಂಬಗಳಿಗೆ ಪರಿಹಾರ ಕೊಡುವಂಥ ಪ್ರಯತ್ನವನ್ನು ಅವ್ರು ಮಾಡಲಿ ಅಂತ ಹೇಳ್ತೇವೆ. ಮತ್ತು ಕೇಂದ್ರ ಸರ್ಕಾರದಲ್ಲಿ ಇದನ್ನು ಸಹ ವಿಶೇಷವಾದ ಕೆಲಾಮಿಟೀಸ್, ನ್ಯಾಚುರಲ್ ಕೆಲಾಮಿಟೀಸ್ ಬರುತ್ತೋ ಬರೋಲ್ಲ ಅನ್ನೋದಕ್ಕೆ ಸ್ಪೆಷಲ್ ಇದನ್ನು ಪರಿಗಣಿಸಿ ಆ ಕುಟುಂಬಗಳಿಗೆ ಕೇಂದ್ರದಿಂದ ಸಾಧ್ಯವಾದರೆ ಅಲ್ಲಿಂದ ಪರಿಹಾರ ಕೊಡೋಕ್ಕಾಗುತ್ತಾ ಅಂತೇಳಿ ನಾವು ಸಹ ನಮ್ಮ ಗೌರವಾನ್ವಿತ ಕೇಂದ್ರ ಸಚಿವರು ಏನಾಗಿದ್ದಾರೆ ನಿಮ್ಮೆಲ್ಲ ಓಟುಗಳನ್ನ ಪಡ್ಕೊಂಡು ಅವ್ರಿಗೂ ಸಹ ನಾವು ಈಗಾಗಲೇ ರಿಕ್ವೆಸ್ಟ್ ಮಾಡಿದ್ದೇವೆ. ಮತ್ತು ರಾಜ್ಯ ಸರ್ಕಾರಕ್ಕೂ ಸಹ ನಾವು ಅದನ್ನು ಒತ್ತಾಯಪೂರ್ವಕವಾಗಿ ಹೇಳ್ತೇವೆ. ಸಾವು ಸಾವೇ, ಅದು ಆಗಬಾರ್ದು. ಅಂಥ ಕುಟುಂಬ ಕೂಲಿ ಮಾಡ್ಕೊಳ್ಳೋ ಕುಟುಂಬಗಳಂಗಾಗಿರೋದ್ರಿಂದ ಅವ್ರಿಗೆ ಏನಾದರೂ ಪರಿಹಾರ ಕೊಡುವಂಥ ವ್ಯವಸ್ಥೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರನೂ ಮಾಡಬೇಕು ಅಂತೇಳಿ ನಮ್ಮ ವಿನಮ್ರವಾದ ಒತ್ತಾಯ. ಇಂಥ ಘಟನೆಗಳನ್ನು ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಆಗದಂಗೆ ನೋಡ್ಕೋಬೇಕು. ಅದಕ್ಕೆ ಪೂರ್ವಭಾವಿ ಎಚ್ಚರಿಕೆ ವಹಿಸಬೇಕು. ಇವತ್ತಿನಿಂದ ಮತ್ತೆ ಮತ್ತೆ ಪ್ರತಿ ತಿಂಗಳು ರಿವ್ಯೂ ಮಾಡಿಕೊಂಡು ಸಭೆಗಳು ಮಾಡೋದನ್ನು ಕೆಲಸ.